ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಅನಿವಾರ್ಯ. ಈಗಂದ್ರೆ ನಾವು ಇವಾಗ ಕೆಲಸಕ್ಕೆ ಹೋಗಿದ್ದಾರೆ ಡಾಕ್ಟರ್ ಸತ್ಯಮೂರ್ತಿ ಅಂತ, ಮತ್ತು ಇಲ್ಲೆಲ್ಲ ಫಿಸಿಕಲ್ ಎಜುಕೇಷನ್, ದೈಹಿಕ ಶಿಕ್ಷಣ ವೃಂದ ಅವರು ಬಂದಿದ್ದಾರೆ. ಈಗ ದೈಹಿಕ ಶಿಕ್ಷಣ ಒಬ್ಬ ವ್ಯಕ್ತಿಗೆ, ಸ್ಟೂಡೆಂಟ್ಸ್ಗೆ ಆರೋಗ್ಯವಾಗಿರಬೇಕು ಅಂತ ಇರಬೇಕು ಮತ್ತು ಸರ್ವತೋಮುಖ ಬೆಳವಣಿಗೆ ಆಗಬೇಕಂದ್ರೆ ದೈಹಿಕ ಶಿಕ್ಷಣ, ಕ್ರೀಡೆ ಪ್ರತಿಯೊಂದು ಶಾಲಾ ಕಾಲೇಜಲ್ಲಿ ಅನಿವಾರ್ಯ ಮತ್ತು ಅವಶ್ಯಕತೆ. ಆದರೆ ಅದನ್ನು ಮರೆತೆ ಈ ಸ ಈ ಸರ್ಕಾರ ಏನು ಮಾಡಿದೆ, ದೈಹಿಕ ಶಿಕ್ಷಕರನ್ನ ಈ ಸಾರಿ ಅಲ್ಲ, ಹದಿನೈದು ಹದಿನೇಳು ವರ್ಷದಿಂದನೂ, ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದನೂ ಫಿಲ್ ಮಾಡಲೇ ಇಲ್ಲ. ಒಂದು ಯೂನಿವರ್ಸಿಟಿನಲ್ಲಿ, ದೈಹಿಕ ಶಿಕ್ಷಣ ಕಾಲೇಜಿನಲ್ಲಿ, ಸುಮಾರು ಆ, ದೊಡ್ಡ ಯೂನಿವರ್ಸಿಟಿಲಿ ಒಂದು ಪ್ರೊಫೆಸರ್ ಇದ್ದಾನೆ. ಒಂದು ಪ್ರೊಫೆಸರು ಸಾವಿರಾರು ವಿದ್ಯಾರ್ಥಿಗಳನ್ನ ರನ್ ಮಾಡಬೇಕು. ಹೆಂಗೆ ರನ್ ಮಾಡಬೇಕು? ಹಂಗಾಗಿ ಏನು ಮಾಡಬೇಕು? ಫಿಸಿಕಲ್ ಡೈರೆಕ್ಟರ್ನ ಪೋಸ್ಟ್ನ ಫಿಲ್ ಮಾಡಬೇಕು. ಫಿಸಿಕಲಿ ಡೈರೆಕ್ಟರ್ ಪೋಸ್ಟ್ನ ಫಿಲ್ ಮಾಡಿದ್ರೆ ಈ ನಮ್ಮ ಆ, ಏನು ಆ, ಈ ನಮ್ಮ ವಿಶ್ವವಿದ್ಯಾಲಯ ಇದೆ ಮತ್ತು ಡಿಗ್ರಿ ಕಾಲೇಜುಗಳಲ್ಲಿ ಆ, ವಿ- ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ನಲ್ಲಿ ಭಾಗವಹಿಸ್ತಾರೆ ಮತ್ತು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅವರ ಆರೋಗ್ಯವನ್ನು ಅವರು ಇದು ಮಾಡಿಕೊಂಡು ಈ ಒಂದು ಸ- ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂದರೆ ಫಿಸಿಕಲ್ ಎಜುಕೇಷನ್ ಫಿಲ್ ಮಾಡಬೇಕು. ಮತ್ತು ಮತ್ತು ಇನ್ನೊಂದು ಏನು ಮಾಡಿದ್ದಾರೆ ಅಂತಂದರೆ, ಗ್ರಂಥಾಲಯದ ಗ್ರಂಥಪಾಲಕರನ್ನ ಅವರು ಏನು ಅವ್ರನ್ನ ಫಿಲ್ ಮಾಡಲಿಲ್ಲ. ಯಾಕೆ ಅಂತಂದರೆ ಅವರು ಗ್ರಂ ಈ ಗ್ರಂಥಾಲಯಗಳು ಹೆಚ್ಚು ನಾಲೆಡ್ಜ್ ಕೊಡ್ತಕ್ಕಂಥ, ಅವರು ಪತ್ರಿಕೆಗಳನ್ನು ಓದ್ತಕ್ಕಂಥ ಮತ್ತು ವೃತ್ತಪತ್ರಿಕೆಗಳನ್ನು ಓದ್ತಕ್ಕಂಥ ಮತ್ತು ಡಿಜಿಟಲಿ ನಾಲೆಡ್ಜ್ ಕೊಡ್ತಕ್ಕಂಥ ಗ- ಗ್ರಂಥ ಅಂತ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಗ್ರಂಥಾಲಯ ಇಲಾಖೆ, ಅದನ್ನು ಸಹ ನೂಟ್ಲೆ ಮಾಡಿದ್ದಾರೆ. ಮತ್ತು ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂದರೆ ಮೇನ್ ಮೇನ್ ಆಗಿರ್ತಕ್ಕಂಥ ಉದ್ಯೋಗಗಳನ್ನ ಫಿಲ್ ಮಾಡಿದಿರ ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಈ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಈ ಒಂದು ಇದಕ್ಕೆ ಒಂದು ಚಿಪ್ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದು ಖಂಡಿತ ಸತ್ಯ.
ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಪ್ರಮುಖರಾದ ಶ್ರೀ ಕಾಂತಕುಮಾರ್ ಅವರೇ,
ಈಗ ಯಾಕಂದರೆ ನಾವು ಎಲ್ಲ ವಿದ್ಯಾರ್ಥಿಗಳು ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ, ನೆಟ್ ಮತ್ತು ಸ್ಲೆಟ್ ಮಾಡ್ಕೊಂಡಿದ್ದಾರೆ ಫಿಸಿಕಲ್ ಎಜುಕೇಷನಲ್ಲಿ ಮತ್ತು ಲೈಬ್ರರಿ ಸೈನ್ಸು ಮತ್ತು ಯೋಗ ಸೈನ್ಸು ಯಾವುದೇ ಆಗಿರ್ಬೋದು.
ವಿದ್ಯಾರ್ಥಿ ಹೋರಾಟ, ವಿದ್ಯಾರ್ಥಿ ಸಂಘಟನೆಯ ಮೂಲಕ
ಈಗ ಅವ್ರಿಗೆ ಉದ್ಯೋಗ ಸಿಕ್ಕಲಿಲ್ಲ ಅಂತಂದರೆ ಅವರು ಬೇರೆ ಕಡೆ ಕೆಲಸ ಮಾಡೋದಕ್ಕಂತೂ ಖಂಡಿತ ಸಾಧ್ಯ ಆಗಲ್ಲ.
ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ವಿದ್ಯಾರ್ಥಿಗಳ ನೋವು, ವಿದ್ಯಾರ್ಥಿಗಳ ಸಂಕಷ್ಟ, ವಿದ್ಯಾರ್ಥಿಗಳ ಶಕ್ತಿ, ಶುದ್ಧಿ, ಅದರ ಬಗ್ಗೆ ಸಂಪೂರ್ಣ ಅರಿವುಳ್ಳಂತ ನಮ್ಮ ಮಿತ್ರರು, ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ರವಿಕುಮಾರ್ ಅವರೇ,
ಯಾಕಂತಂದರೆ ಏನು ಓದಲಿಲ್ಲ ಅಂದ್ರೂ ಎಲ್ಲ ಕೆಲಸ ಮಾಡ್ಬೋದು, ಆಟೋ ಓಡಿಸ್ಬೋದು, ಗಾರೆ ಕೆಲಸ ಮಾಡ್ಬೋದು. ಇನ್ನು ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ ಇವರು, ನೆಟ್ಟು ಸೆಟ್ಟು ಎಲ್ಲ ಮಾಡ್ಕೊಂಡಿದ್ದು ಒಬ್ಬ ಪ್ರೊಫೆಸರ್ ಅಂತ ಊರೆಲ್ಲ ಅಂದರೆ ಅವರು ಗಾರೆ ಕೆಲಸಕ್ಕೆ ಹೋದರೆ ಅವ್ರನ್ನ ಇಡೀ ಸಮಾಜನೇ ಸಾಯಿಸ್ಬಿಡ್ತದೆ. ಅಯ್ಯೋ, ಇವ್ನು ಇವ್ನು ಬಾಳೆ ಯಾವ ಥರ ಬಂತು ಅಂತ. ಸ ಅದಕ್ಕೆ ಸಾಕು ಅದಕ್ಕೆ ಕಾರಣ ಮೂಲ ಕಾರಣ ಸರ್ಕಾರ. ಸರ್ಕಾರ ಈ ವಿದ್ಯಾರ್ಥಿಗಳ ಬಗ್ಗೆ, ಈ ಒಂದು ಶಿಕ್ಷಣ ಎಜುಕೇಷನ್ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ, ನಮ್ಮ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ನಮ್ಮ ಕರ್ನಾಟಕದ ಮಾಜಿ I P S ಹಿರಿಯ ಅಧಿಕಾರಿ ಹಾಗೂ ಈಗ ನಮ್ಮೊಡನೆ ಈ ವಿದ್ಯಾರ್ಥಿ ಹೋರಾಟದಲ್ಲಿ ಭಾಗವಹಿಸಿರುವ ಶ್ರೀ ಭಾಸ್ಕರ್ ರಾವ್ ಅವರೇ ಹಾಗೂ ಕರ್ನಾಟಕದಾದ್ಯಂತ ಎಲ್ಲ ಕಡೆಯಿಂದ ಬಂದಿರುವಂತ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಯುವ ಮಿತ್ರರೇ,
ಅವರು ಏನು ಮೊದಲು ಏನು ನಮಗೆ ಒಂದು ಬೇಡಿಕೆಯನ್ನು ಒಂದು ಕೊಟ್ಟಿದ್ರು, ನಮಗೆ ಭರವಸೆನ ಭರವಸೆನ ಈಡೇರಿಸ್ತಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇರಲಿ. ಮೊದಲನೇಯಾಗಿ ಫಿಸಿಕಲ್ ಎಜುಕೇಷನ್ ಡೈರೆಕ್ಟ್ರು ಇನ್ನೂರೈವತ್ತು ಪೋಸ್ಟ್ ಏನಿದೆ ಮತ್ತು ಗ್ರಂಥಾಲಯ ಏನಿದೆ, ಬಯೋಕೆಮಿಸ್ಟ್ರಿ ಏನಿದೆ, ಅವನ್ನೆಲ್ಲ ಫಿಲ್ ಮಾಡಿ ಈ ಸರ್ಕಾರ ಎಲ್ಲರಿಗೂ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಏನಿದೆ ಸಂವಿಧಾನಾತ್ಮಕವಾಗಿ ನಡ್ಕೊಳ್ತಾ ಇದೀವಿ.
ನಾನು ಇವತ್ತು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಇಲ್ಲಿ ಬಂದಿಲ್ಲ.
ಜಾತ್ಯತೀತ ರಾಷ್ಟ್ರ ಅಂತ ಏನಿದೆ, ವಿವೇಕಾನಂದರ ಜಯಂತಿನ ಮಾಡ್ತಾರೆ ಪ್ರತಿ ವರ್ಷ.
ನಾನು ನಿಮ್ಮೊಳಗ ಒಬ್ಬನಾಗಿ ನಿಮ್ಮ ಜೊತೆ ನಿಂತ್ಕೊಳ್ಳೋಕಂತ ಹೇಳಿ ಇಲ್ಲಿ ನಾನು ಬಂದಿದ್ದೇನೆ.
ಯಾಕೆಂದರೆ ವಿವೇಕಾನಂದರು ಜಾತ್ಯತೀತತೆ ಸಂಕೇತ, ಸರ್ವ ಜನಕ್ಕೂ ಸೇರಿದವರು ಅಂತ. ಹಾಗಾಗಿ ಸರ್ವ ವಿವೇಕಾನಂದ್ರ ಹೇಳವ್ರ, ಫುಟ್ಬಾಲ್ ಆಡೋ ಇದು ಭಗವದ್ಗೀತೆ ಓದೋದ್ಕಿಂತ ಫುಲ್ ಫುಟ್ ಫುಟ್ಬಾಲ್ ಆಡೋದು ಮೇಲು ಅಂತವ್ರೆ.
ನೀವು ಕೂಡ ಯಾರು ಖಾಲಿ ಆಗಿದೆ ಅಂತ ಹೇಳಿ ಇಲ್ಲಿ ಈ ಫ್ರೀಡಂ ಪಾರ್ಕಿಗೆ ಬಂದಿಲ್ಲ.
ಈ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಏನು ಜಿಮ್ಗಳು ಸ್ಥಾಪನೆ ಆಗಬೇಕು. ಎಲ್ಲರೂ ಈ ಗ- ಗ- ಖಡಖಂಡಿತವಾಗಿ ಏನು ದೈಹಿಕ ದೈಹಿಕವಾಗಿ ಸದೃಢರಾಗಿರ್ಬೇಕು ಅಂದರೆ, ದೈಹಿಕರು ಸದೃಢರಾಗಿರ್ಬೇಕಂದ್ರೆ ಎಜುಕೇಷನೇ ಇಲ್ಲ, ಫಿಲ್ ಮಾಡ್ತಿಲ್ಲ.
ನೀವು ವರ್ಷಾನುಗಟ್ಟಲೆ ಅಭ್ಯಾಸ ಮಾಡಿ, ವರ್ಷಾನುಗಟ್ಟಲೆ ಓದಿ, ಪುಸ್ತಕ ಜ್ಞಾನ ಮಾಡಿ, ಕೋಚಿಂಗಿಗೆ ದುಡ್ಡು ಮಾಡಿ, ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿ, ಕೋಚಿಂಗಿಗೆ ಖರ್ಚು ಮಾಡಿ,
ಹಾಗಾಗಿ ದಯಮಾಡಿ ಈ ಸರ್ಕಾರಕ್ಕೆ ನಮ್ಮ ಎಲ್ಲ ಫಿಸಿಕಲ್ ಕರ್ನಾಟಕದ ಫಿಸಿಕಲ್ ಎಜುಕೇಷನ್ ಪರವಾಗಿ ಬ- ಒಂದು ನಾವು ಕೋರ್ಕೊಳ್ಳೋದೇನೆಂದರೆ, ಫಿ ಖಾಲಿ ಇರ್ತಕ್ಕಂಥ ವಿಶ್ವವಿದ್ಯಾನಿಲಯದಲ್ಲಿ ಮತ್ತು ಡಿಗ್ರಿ ಕಾಲೇಜಿನಲ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ, ಪಿ ಯು ಕಾಲೇಜಿನಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಉಪನ್ಯಾಸಕರು ಮತ್ತು ದೈಹಿಕ ಶಿಕ್ಷಣ ನಿರ್ದೇಶಕರನ್ನ ಕೂಡಲೇ ಭರ್ತಿ ಮಾಡಬೇಕು, ನೋಟಿಫಿಕೇಶನ್ ಹೊರಡಿಸಬೇಕು ಅನ್ನೋದು ನಮ್ಮ ಮನವಿ.
ಮನೆಯಲ್ಲಿ
ಎಲ್ರಿಗೂ ನಮಸ್ಕಾರ.